ಪುತ್ತೂರು ಮಹಾಲಿಂಗೇಶ್ವರ ದೇವಳದ ಅತಿಕ್ರಮಿತ ಜಾಗವನ್ನ ಪೂರ್ಣವಾಗಿ ದೇವಳದ ಸುಪರ್ದಿಗೆ ಪಡೆದುಕೊಳ್ಳಲಾಗುವುದು. ದೇವಳದ ಹೆಸರಲ್ಲಿರುವ ಸುಮಾರು 16.5 ಎಕರೆ ಜಾಗ ಬೇರೆಯವರ ಸ್ವಾಧೀನದಲ್ಲಿದೆ. ತೆಂಕಿಲ, ನೆಲ್ಲಿಕಟ್ಟೆ ಸೇರಿದಂತೆ ಹಲವು ಕಡೆಗಳಲ್ಲಿ ಜಾಗಗಳಿದ್ದು ಈಗಾಗಲೇ ಅಳತೆ ಮಾಡಲು ಆದೇಶ ಮಾಡಲಾಗಿದೆ. ದೇವಳದ ಜಾಗಗಳನ್ನು ಅತಿಕ್ರಮಣ ಮಾಡಿದವರಿಗೆ ಜಾಗ ಬಿಟ್ಟುಕೊಡುವಂತೆ ಮನವಿಯನ್ನು ಮಾಡಲಾಗಿದೆ ಎಂದು ಶಾಸಕ ಅಶೋಕ್ ರೈ ಹೇಳಿದ್ದಾರೆ. ಪುತ್ತೂರು ದೇವಳದ ಎದುರು ಭಾಗದಲ್ಲಿದ್ದ 3 ಅಂಗಡಿಗಳನ್ನು ತೆರವು ಮಾಡುವ ಸಂದರ್ಭ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ದೇವಳಕ್ಕೆ ಸೇರಿದ ಈ ಜಾಗಗಳನ್ನು ದೇವಳದ ಸುಪರ್ದಿಗೆ ಪಡೆದುಕೊಂಡ ಬಳಿಕ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳದ ಮಾದರಿಯಲ್ಲಿ ವಸತಿ ಗೃಹ ನಿರ್ಮಾಣ, ವಾಣಿಜ್ಯ ಸಂಕೀರ್ಣ, ಚೌಲ್ಟ್ರಿಗಳನ್ನ ಕಟ್ಟುವ ಕೆಲಸ ನಡೆಯಲಿದೆ. ಪ್ರವಾಸಿಗಳಿಗೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನ ಮಾಡಬೇಕಾಗಿದೆ ಎಂದು ಹೇಳಿದ್ದಾರೆ.
ವಿಠಲ್ ದಾಸ್ ಹೆಗ್ಡೆ ಮತ್ತು ಅವರ ತಂದೆಯವರ ಹತ್ರ ತಂದೆಯವರಾದಂಥ ರಘುರಾಮ ಹೆಗ್ಡೆ ಅವರು ಈ ಹಿಂದೆ ಈ ಕಟ್ಟಡದಲ್ಲಿ ಇದ್ದರು. ಈಗ ಅವರ ಮಗ ವಿಠಲ್ ದಾಸ್ ಹೆಗ್ಡೆ ಅವರು ಇದರಲ್ಲಿ ಇದ್ದರು. ನಮ್ಮ ಸುಬ್ರಹ್ಮಣ್ಯ ಕೊಳತ್ತಾಯ ಅವರು ಸುಮಾರು 75 ವರ್ಷದಿಂದ ಈ ಕಟ್ಟಡದಲ್ಲಿ ಇದ್ದರು. ನಾವು ಅವರ ಹತ್ರ ವಿನಂತಿ ಮಾಡಿಕೊಂಡಿದ್ದೇವೆ, ಇದು ದೇವಸ್ಥಾನದ ಜಾಗ, ಈ ಜಾಗವನ್ನು ಬಿಟ್ಟು ಕೊಡಬೇಕು. ಇಲ್ಲಿ ವಾಹನ ದಟ್ಟಣೆಗೆ ಜಾಸ್ತಿ ಇದೆ, ಮತ್ತು ನಾಡಿದ್ದು ಉಳ್ಳಾಲ್ತಿ ಬರುವಾಗ ಇಲ್ಲಿ ಜನ ಜಂಗುಳಿ ಆಗ್ತದೆ. ಅದರಿಂದ ದೇವಸ್ಥಾನದ ಜಾಗವನ್ನು ನಾವು ಎಲ್ಲ ಕಡೆ ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸರ್ಕಾರದ ಆದೇಶ ಕೂಡ ಇದೆ. ಅದನ್ನು ಅವರು ಮನಗಂಡು ನಾವು 75 ವರ್ಷದಿಂದ ಈ ಜಾಗದಲ್ಲಿ ವ್ಯಾಪಾರ ಮಾಡಿದ್ದೇವೆ, ಒಳ್ಳೆಯದಾಗಿದ್ದೇವೆ. ನೀವು ಅಭಿವೃದ್ಧಿ ಮಾಡೋದಿದ್ರೆ ನಾವು ನಮ್ಮ ಜಾಗವನ್ನು ಬಿಟ್ಟು ಕೊಡ್ತೇವೆ, ದೇವರಿಗೆ ಬಿಟ್ಟು ಕೊಡ್ತೇವೆ. ನೀವು ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಕಟ್ಟಡವನ್ನು ಕಟ್ಟಿ ನಮಗೆ ಒಳ್ಳೆಯ ಬಾಡಿಗೆಗೆ ನಿಮ್ಮ ಕೊಟ್ಟರೆ ಅದನ್ನು ತಗೊಳ್ಳಿಕ್ಕೂ ರೆಡಿ ಇದ್ದೇವೆ, ಇಲ್ಲಾಂದ್ರೆ ಹಾಗೇನೆ ನಾವು ಬಿಟ್ಟು ಕೊಡಲಿಕ್ಕೆ ತಯಾರಿದೆ ಎನ್ನುವ ಉದ್ದೇಶದಿಂದ ಅವರು ಒಳ್ಳೆಯ ಮನಸ್ಸಿನಿಂದ ಇವತ್ತು ಈ ಜಾಗವನ್ನು ಬಿಟ್ಟುಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮಹಾಲಿಂಗೇಶ್ವರ ದೇವರ ಎದುರು ಅವರಿಗೆ ಪ್ರಸಾದ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಈ ಮುಂದಿನ ದಿವಸಗಳಲ್ಲಿ ನಾವು ಕಟ್ಟಡಗಳನ್ನು ಕಟ್ಟಿದರೆ ಪ್ರಥಮ ಆದ್ಯತೆಯನ್ನು ಅವರಿಗೆ ಕೊಡುವಂಥ ಕೆಲಸವನ್ನು ನಾವು ಕೂಡ ಮಾಡ್ತೇವೆ. ವಿಠಲ್ ದಾಸ್ ಹೆಗ್ಡೆ ಮತ್ತು ಅವರ ತಂದೆಯವರ ಹತ್ರ.